ರಾಜಕಾರಣಿಗಳು, ಮುತ್ಸದಿ ರಾಜಕಾರಣಿಗಳಾದಂಥ ಸನ್ಮಾನ್ಯ ಎಸ್.ಎಂ ಕೃಷ್ಣ ಅವರು ನಿಧನರಾಗಿರೋದು ನಮಗೆಲ್ಲ ದುಃಖವನ್ನು ತಂದಿದೆ. ಯಾಕೆಂದರೆ ಅವರು ಸುದೀರ್ಘ ರಾಜಕಾರಣದಲ್ಲಿ ಮತ್ತು ಅವರು ಎಲ್ಲ ಹುದ್ದೆಯನ್ನು ಕೂಡ ಅಲಂಕೃತ ಆಗಿದ್ದರು. ಅವರು ಮುಖ್ಯಮಂತ್ರಿಗಳಾಗಿದ್ದರು, ನಂತರ ವಿದೇಶಾಂಗ ಸಚಿವರಾಗಿದ್ದರು, ನಂತರ ರಾಜ್ಯಪಾಲರಾಗಿದ್ದರು, ನಂತರ ಇತ್ತೀಚೆಗೆ ಅವರು ಸಕ್ರಿಯ ರಾಜಕಾರಣದಿಂದ ಅವರು ವಿಶ್ರಾಂತಿಯನ್ನು ಬಯಸಿದರು. ಬಹಳ ಹೇಳದೇ ಆದರೆ ಇದು ಅವರು ಹೈಲಿ ಕಲ್ಚರ್ಡ್ ಪಾಲಿಟಿಷಿಯನ್, ಸ್ಟೇಟ್ಸ್ಮೆನ್ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ನಾನು ತುಂಬ ಹತ್ತಿರದಿಂದ ನೋಡಿದ್ದೇನೆ. 2001ನೇ ಇಸ್ವಿನಲ್ಲಿ ಹೊಸ ಬನ್ನೇರುಘಟ್ಟ ರಸ್ತೆಯಲ್ಲಿ ಜಯನಗರದಲ್ಲಿ ಇರತಕ್ಕಂಥ ಜಯದೇವ ಹೃದ್ರೋಗ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ. ಮತ್ತು ಹಲವಾರು ಯೋಜನೆಗಳನ್ನು ಕೂಡ ಅವರು ತಂದಿದ್ದರು. ಅದರಲ್ಲಿ ಒಂದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಬಹಳ ಅತ್ಯುತ್ತಮವಾದಂಥ ಒಂದು ಸ್ಕೀಮ್ ಇಡೀ ದೇಶದಲ್ಲೇ ಅವರು ಯಶಸ್ವಿನಿ ಸ್ಕೀಮ್ ಅನ್ನುವ ಯೋಜನೆಯನ್ನು ಅವರು ಲಾಂಚ್ ಮಾಡಿದರು. ಅದು ತುಂಬ ಇವತ್ತಿಗೂ ಕೂಡ ಅದು ತುಂಬ ಚೆನ್ನಾಗಿ ನಡೀತಿದೆ. ಅಂದರೆ ಗ್ರಾಮೀಣ ಭಾಗದ ಜನರಿಗೆ ನಾವು ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೊಡಬೇಕು ಅನ್ನುವ ದೃಷ್ಟಿನಲ್ಲಿ, ದಿಕ್ಕಿನಲ್ಲಿ ಅವರು ಯಶಸ್ವಿನಿ ಸ್ಕೀಮನ್ನು ಕೂಡ ಜಾರಿ ಮಾಡಿದರು. ಅಂದರೆ 2011-12ನೇ ಇಸ್ವಿನಲ್ಲಿ ಒಂದ್ಸರಿ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿಯ ಕಾರ್ಯನಿರ್ವಹಣೆ ಮತ್ತು ಶುಚಿತ್ವ ಮತ್ತು ಗುಣಮಟ್ಟದ ಚಿಕಿತ್ಸೆಯನ್ನು ಕಂಡು ಒಂದು ಮೆಚ್ಚುಗೆ ಪತ್ರವನ್ನು ನನಗೆ ವೈಯಕ್ತಿಕವಾಗಿ ಬರೆದಿದ್ರು. ಅದನ್ನು ಯಾವಾಗಲೂ ನಾನು ನೆನಪಲ್ಲಿ ಇಟ್ಕೊತೇನೆ. ಈ ರೀತಿ ನಮ್ಮ ದೇಶದಲ್ಲಿ ಒಂದು ಆಸ್ಪತ್ರೆಯನ್ನು ಕಾಣೋದು ಬಹಳ ಅಪರೂಪ ಡಾಕ್ಟರ್ ಮಂಜುನಾಥ್ ಅನ್ನುವ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅಂದರೆ ಇತ್ತೀಚಿನ ರಾಜಕಾರಣಿಗಳಿಗೆ ಅವರು ಒಂದು ಆದರ್ಶ ಅಂತಲೇ ಹೇಳಬೇಕು. ಯಾವಾಗಲೂ ಕೂಡ ನಾಲಿಗೆಯನ್ನು ಹರಿಬಿಡ್ತಾ ಇರಲ್ಲ ಅವರು. ಸೊ ಬಹಳ ಮುಖ್ಯವಾದದ್ದು ಅದು ಒಂದು. ಮತ್ತು ಒಂದು ಆದರ್ಶ ರಾಜಕಾರಣಿ. ಬೆಂಗಳೂರಿಗೆ ಅದರಲ್ಲೂ ಈ IT BT ಸೆಕ್ಟರ್ಗೆ ಹೊಸ ರೂಪುರೇಷನ್ನು ಕೊಟ್ಟಂತಹ ಒಂದು ಮಹಾನ್ ವ್ಯಕ್ತಿ ಅಂತ ಹೇಳಬೇಕಾಗುತ್ತೆ. ಅಂದರೆ ಮೌನದಿಂದಲೂ ಕೂಡ ಹೆಚ್ಚು ಕೆಲಸವನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ರು. ಅಂದರೆ ಮಾತಾಡಿ ಮಾತಾಡಿನೇ ಕೆಲಸ ಮಾಡಲಿಕ್ಕೆ ಯಾವತ್ತು ಅಂದರೆ ಅವತ್ತು ಯಾರು ಯಾವ ಸಂದರ್ಭದಲ್ಲೂ ಕೂಡ ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಅವರು ಜಾಸ್ತಿ ಪ್ರಚಾರ ಮಾಡ್ಕೊತಾ ಇರಲಿಲ್ಲ. Is a role model politician, ಎಲ್ಲ ಪೀಳಿಗೆಗೂ, ಆಲ್ ಜನ್ರೇಷನ್ಸ್ಗೆ ಅಂತಲೇ ಹೇಳಬೇಕಾಗುತ್ತೆ. Is a role model for youths, is a role model for senior politicians also.